ವಾತಾವರಣದಲ್ಲಿ ಇರುವ ಓಝೋನ್ ಪದರ ಏನಿದೆ ಇದಕ್ಕೆ ತುಂಬ ಆಗ್ತಾ ಇದೆ ಈ ಓಝೋನ್ ಪದರ ಆಗ್ತಾ ಇರೋದ್ರಿಂದ ಅಲ್ಟ್ರಾವಯೊಲೆಟ್ ರೇಸ್ ಅಥವಾ ಇನ್ಫ್ರಾರೆಡ್ ರೇಸ್ಗಳು ನೇರವಾಗಿ ಭೂಮಿಯನ್ನು ಇದೆ ಇದು ಕೂಡ ಈ ವಾತಾವರಣದ ಉಷ್ಣಾಂಶದ ಏರಿಕೆಗೆ ಪ್ರಮುಖ ಕಾರಣ ಆಗ್ತಾಯಿದೆ ಹವಾಮಾನ ಬೆಳಿಗ್ಗೆ ಹನ್ನೊಂದರಿಂದ ಮೂರು ಗಂಟೆಯವರೆಗೆ ಸಾಧ್ಯವಾದಷ್ಟು ಮಟ್ಟಿಗೆ ಬಿಸಿಲಿನ ಜಳಕ್ಕೆ ನೇರವಾಗಿ ಮೈಯನ್ನು ಒಡ್ಡುವುದನ್ನು ನಾವು ತಡೆಗಟ್ಟಬೇಕಾಗುತ್ತೆ ಕಡುಗಪ್ಪು ಬಣ್ಣದ ಅಥವಾ ಗಾಢ ಬಣ್ಣದ ಬಟ್ಟೆಗಳನ್ನು ಧರಿಸೋದ್ರಿಂದ ಉಷ್ಣಾಂಶವನ್ನು ಹೀರಿಕೊಳ್ಳೋದ್ರಿಂದ ಅದರಿಂದಲೂ ಕೂಡ ದೇಹಕ್ಕೆ ಒಂದಷ್ಟು ವ್ಯತಿರಿಕ್ತ ಪರಿಣಾಮಗಳು ಆಗುವಂಥದ್ದು ಮಕ್ಕಳು ಈ ಹನ್ನೊಂದರಂದು ಮೂರು ಗಂಟೆಯ ಒಳಗೆ ಅತಿಯಾದ ಬಿಸಿಲಿನಲ್ಲಿ ಆಟ ಆಡೋದನ್ನು ಮಕ್ಕಳಿಗೆ ಅವಾಯ್ಡ್ ಮಾಡಬೇಕು ಎಲ್ಲರಿಗೂ ನಮಸ್ಕಾರ ಈ ದಿವಸ ನಾವು ನಮ್ಮ ಜಿಲ್ಲೆಯಲ್ಲಿ ಇತ್ತೀಚೆಗೆ ಕೆಲವು ಎರಡು ಮೂರು ದಿವಸಗಳಿಂದ ಈ ಅತಿಯಾದ ತಾಪಮಾನ ಆಗ್ತಾ ಇರೋದ್ರಿಂದ ಅತಿಯಾದ ತಾಪಮಾನ ಆಗುವ ಸಂಬಂಧ ಏನೇನು ಆರೋಗ್ಯ ಸಮಸ್ಯೆಗಳು ಎದುರಾಗಬಹುದು ಹಾಗೂ ಸಾರ್ವಜನಿಕರು ಯಾವ ರೀತಿ ಕೆಲವೊಂದು ಮುನ್ನಾಜೆಗೆ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಬೋದು ಅಂತೇಳಿ ಎಲ್ಲ ಜನಸಾಮಾನ್ಯ ತಿಳುವಳಿಕೆ ಅಥವಾ ಮಾಹಿತಿಯನ್ನು ನೀಡೋದಕ್ಕೋಸ್ಕರ ನಾವು ಈ ದಿವಸ ಇಲ್ಲಿ ನಮ್ಮ ಎಲ್ಲ ಮಾಧ್ಯಮ ಸ್ನೇಹಿತರನ್ನು ಇಲ್ಲಿ ಕರೆದು ಸೇರಿಸಿದ್ದೀವಿ ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ ಕಳೆದ ಎರಡು ದಿವಸಗಳಿಂದ ನಮ್ಮ ಜಿಲ್ಲೆಯ ತಾಪಮಾನ ನಲವತ್ತು ಡಿಗ್ರಿ ಆಸ್ಪಾಸ್ನಲ್ಲಿ ಬರ್ತಾ ಇದೆ ಈ ನಮ್ಮ ದೇಹದ ಉಷ್ಣಾಂಶ ತೊಂಬತ್ತ ಏಳರಿಂದ ತೊಂಬತ್ತ ಒಂಬತ್ತು ಡಿಗ್ರಿ ಫ್ಯಾರಿನ್ ಹೀಟ್ರವರಿಗೆ ನಮ್ಮ ದೇಹದ ಸಹಜ ಉಷ್ಣಾಂಶ ಇರುತ್ತೆ ಒಂಬತ್ತಕ್ಕಿಂತ ಹೆಚ್ಚು ಹೋದಲ್ಲಿ ಸಾಮಾನ್ಯವಾಗಿ ದೇಹದ ಅಂಗಾಂಶಗಳು ಜೀವಕೋಶಗಳು ತಮ್ಮ ದೈನಂದಿನ ಯಥಾ ಕಾರ್ಯವನ್ನು ನಿರ್ವಹಿಸೋದು ಕಷ್ಟ ಆಗುತ್ತೆ ಹಾಗೂ ಆರೋಗ್ಯದಲ್ಲಿ ತೀವ್ರ ವ್ಯತ್ಯಯ ಆಗುವ ಸಾಧ್ಯತೆ ಹೆಚ್ಚಾಗುತ್ತೆ ಸಾಮಾನ್ಯವಾಗಿ ವಾತಾವರಣದ ಉಷ್ಣಾಂಶ ನಮ್ಮೆಲ್ಲರಿಗೂ ತಿಳಿದ ಹಾಗೆ ಮೂವತ್ತೈದು ಮೂವತ್ತಾರು ಅಥವಾ ಮೂವತ್ತೇಳು ಇದ್ದಲ್ಲಿ ಒಂದಷ್ಟು ನಾವು ಸಹಿಸ್ಕೊಳ್ಬೋದು ಮೂವತ್ತೆಂಟು ಮೂವತ್ತೊಂಬತ್ತಕ್ಕೆ ಜಾಸ್ತಿ ಆದಲ್ಲಿ ವಿಶೇಷವಾಗಿ ಕರಾವಳಿ ಭಾಗದಲ್ಲಿ ಈ ಆರ್ದ್ರತೆ ಅಥವಾ ನಾವು ಏನು ಹ್ಯುಮಿಡಿಟಿ ಅಂತ ಹೇಳ್ತೀವಿ ಇದರಿಂದ ಕೂಡ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ ಇದರಿಂದ ಕೂಡ ಸಮಸ್ಯೆ ಆಗ್ತಾ ಇದೆ ಮೊದಲಿಗೆ ಈ ಉಷ್ಣಾಂಶದ ಏರಿಕೆ ಯಾಕೆ ಆಗ್ತಾ ಅಂಥೇಳಿ ನಾವು ಒಂದಷ್ಟು ಆತ್ಮಾವಲೋಕವನ್ನು ಮಾಡ್ಕೊಳ್ಬೇಕಾಗತ್ತೆ ಯಾಕೆ ಅಂತ ಅಂದರೆ ವಾತಾವರಣದ ಉಷ್ಣಾಂಶಕ್ಕೆ ಏರಿಕೆಗೆ ಪ್ರತಿಯೊಬ್ಬರು ನಾವು ಪ್ರತಿಯೊಬ್ಬರು ಕಾರಣ ಆಗ್ತೀವಿ ಮರಗಳನ್ನು ನಿರಂತರವಾಗಿ ಇದ್ದೀವಿ ಹಾಗೂ ಮರ ಕಡಿದ ಜಾಗಕ್ಕೆ ಮತ್ತೆ ನಾವು ಗಿಡಗಳನ್ನು ಅಥವಾ ಮರಗಳನ್ನು ಬೆಳೆಸೋ ಪ್ರಯತ್ನವನ್ನು ಮಾಡ್ತಾ ಇಲ್ಲ ಒಂದು ಎರಡನೇದು ಅತಿಯಾದ ಪ್ಲಾಸ್ಟಿಕ್ ಬಳಕೆ ಕೂಡ ನಾವು ಮಾಡ್ತಿದ್ದೀವಿ ಮೂರು ಮತ್ತು ಪ್ರಮುಖ ಕಾರಣ ಅತಿಯಾದ ಕೈಗಾರಿಕಾ ಕಾರಣ ಹಾಗೂ ವಾಹನಗಳ ಬಳಕೆಯಿಂದ ನಮಗೆ ಕಾರ್ಬನ್ ಡೈಆಕ್ಸೈಡ್ ವಾತಾವರಣಕ್ಕೆ ಅದಕ್ಕೆ ಪರಿಸರಕ್ಕೆ ಎಗ್ಗಿಲ್ಲದೆ ಬಿಡುಗಡೆ ಆಗ್ತಾ ಇದೆ ಈ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗ್ತಾ ಇರೋದ್ರಿಂದ ನಮಗೆ ಅತಿ ಹೆಚ್ಚು ಉಷ್ಣಾಂಶದ ಏರುಪೇರಿಗೆ ಪ್ರಮುಖ ಕಾರಣ ಆಗ್ತಾ ಇದೆ ಈ ಪರಿಸರದ ನಾಶ ಅಥವಾ ಪರಿಸರದ ಮಾಲಿನ್ಯದಿಂದ ನಮಗೆ ವಾತಾವರಣದಲ್ಲಿ ಇರುವ ಓಝೋನ್ ಪದರ ಏನಿದೆ ಇದಕ್ಕೆ ತುಂಬ ಆಗ್ತಾ ಇದೆ ಈ ಓಝೋನ್ ಪದರ ಹಾನಿ ಆಗ್ತಾ ಇರೋದ್ರಿಂದ ಅಲ್ಟ್ರಾವಯೊಲೆಟ್ ರೇಸ್ ಅಥವಾ ಇನ್ಫ್ರಾರೆಡ್ ರೇಸ್ಗಳು ನೇರವಾಗಿ ಭೂಮಿಯನ್ನು ತಲುಪ್ತಾ ಇದೆ ಇದು ಕೂಡ ಈ ವಾತಾವರಣದ ಉಷ್ಣಾಂಶದ ಏರಿಕೆಗೆ ಪ್ರಮುಖ ಕಾರಣ ಆಗ್ತಾ ಇದೆ ಈಗ ಒಂದಷ್ಟು ಮುಂಜಾಗ್ರತಾ ಕ್ರಮಗಳನ್ನು ನಾವು ಏನು ಮಾಡ್ಬೋದು ಅಂತ ತಿಳ್ಕೊಳ್ಳೋ ಪ್ರಯತ್ನವನ್ನು ನಾವು ಈಗ ಮಾಡೋಣ ಮೊದಲನೇದಾಗಿ ನಾವು ಈ ಅತಿಯಾದ ಉಷ್ಣಾಂಶವನ್ನು ತಡೆಗಟ್ಟೋದಕ್ಕೋಸ್ಕರ ಹಾಗೂ ಸಾಮಾನ್ಯ ಬೆಳಿಗ್ಗೆ ಹನ್ನೊಂದರಿಂದ ಮೂರು ಗಂಟೆಯವರೆಗೆ ಸಾಧ್ಯವಾದಷ್ಟು ಮಟ್ಟಿಗೆ ಬಿಸಿಲಿನ ಜಳಕ್ಕೆ ನೇರವಾಗಿ ಮೈಯನ್ನು ಒಡ್ಡುವುದನ್ನು ನಾವು ತಡೆಗಟ್ಟಬೇಕಾಗತ್ತೆ ತೀರ ಹೊರಗೆ ಹೋಗೋ ಸಂದರ್ಭ ಎಲ್ಲರೂ ಕೆಲಸಕ್ಕೆ ಹೋಗೋದ್ರಿಂದ ಹೋಗೋ ಸಾಧ್ಯ ಸಾಧ್ಯತೆ ಇರೋದ್ರಿಂದ ಏನು ಮಾಡಬೇಕು ಆ ತಿಳಿಯಾದ ಬಟ್ಟೆ ಹತ್ತಿ ಬಟ್ಟೆಗಳನ್ನು ಧರಿಸುವಂಥದ್ದು ಸಾಮಾನ್ಯವಾಗಿ ಲೂಸ್ ಆಗಿರುವ ಬಟ್ಟೆಗಳನ್ನು ಲೂಸ್ ಫಿಟ್ಟಿಂಗ್ ಹಾಕೋಬೇಕು ಟೈಟಾಗಿ ಹಾಕೋದ್ರಿಂದ ಉಷ್ಣಾಂಶ ಜಾಸ್ತಿ ಆಗುವ ಸಾಧ್ಯತೆ ಇರುತ್ತೆ ಕಡುಗಪ್ಪು ಬಣ್ಣದ ಅಥವಾ ಗಾಢ ಬಣ್ಣದ ಬಟ್ಟೆಗಳನ್ನು ಧರಿಸೋದ್ರಿಂದ ಉಷ್ಣಾಂಶವನ್ನು ಹೀರ್ಕೊಳ್ಳೋದ್ರಿಂದ ಅದರಿಂದಲೂ ಕೂಡ ದೇಹಕ್ಕೆ ಒಂದಷ್ಟು ವ್ಯತಿರಿಕ್ತ ಪರಿಣಾಮಗಳು ಆಗುವಂಥದ್ದು ಇದ್ರ ಜೊತೆಗೆ ಹೊರಗಡೆ ಹೋಗುವಾಗ ಛತ್ರಿಗಳನ್ನು ಇಟ್ಕೊಳ್ಬೇಕು ಬಿಸಿಲಿಗೆ ಛತ್ರಿಯನ್ನು ಇಟ್ಕೊಳ್ಳೋದ್ರಿಂದ ಬಿಸಿಲನ್ನು ನಾವು ತಡೆಗಟ್ಬೋದು ಶುದ್ಧವಾದ ಕುಡಿಯ ನೀರನ್ನು ನಾವು ಇಟ್ಕೊಳ್ಬೇಕು ವಿಶೇಷವಾಗಿ ಮಕ್ಕಳಿಗೆ ಮತ್ತು ಆಸಕ್ತರಿಗೆ ವೃದ್ಧರಿಗೆ ಜೊತೆಯಲ್ಲಿ ಸದಾ ಕುಡಿಯೋ ಶುದ್ಧವಾದ ಕುಡಿಯೋ ನೀರನ್ನು ಇಟ್ಕೊಳ್ಬೇಕು ಅವರು ಚಪ್ಪಲೆಯನ್ನು ಹಾಕೊಳ್ಳೋ ಅಂಥದ್ದು ಕೇಳಬೇಕು ಛತ್ರಿಯನ್ನು ಬಳಸ್ಬೋದು ಹಾಗೂ ಟೋಪಿಗಳನ್ನು ಬಳಸ್ಬೋದು ಸಾಧ್ಯವಾದಷ್ಟು ಮಟ್ಟಿಗೆ ನೆರಳಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳೋಕ್ಕೆ ಅವರಿಗೆ ಮನವರಿಕೆಯನ್ನು ಮಾಡಿಕೊಳ್ಬೇಕು ಮಕ್ಕಳು ಈ ಹನ್ನೊಂದರಿಂದ ಮೂರು ಗಂಟೆಯ ಒಳಗೆ ಅತಿಯಾದ ಬಿಸಿಲಿನಲ್ಲಿ ಆಟ ಆಡೋದನ್ನು ಮಕ್ಕಳಿಗೆ ಅವಾಯ್ಡ್ ಮಾಡಬೇಕು ಇದರಿಂದ ಮಕ್ಕಳಿಗೆ ಮಕ್ಕಳ ದೇಹ ಅತಿ ಸೂಕ್ಷ್ಮವಾಗಿರೋದನ್ನ ಬೇಗ ಆಘಾತ ಆಗುವ ಸಾಧ್ಯತೆ ಇರುತ್ತೆ ಇದರ ಜೊತೆಗೆ ನಾವು ಮನೆಯಲ್ಲಿಯೇ ತಯಾರಿಸುವ ಶುದ್ಧವಾದ ಪಾನೀಯಗಳನ್ನು ಬಳಸಬೇಕು ವಿಶೇಷವಾಗಿ ಹಣ್ಣಿನ ರಸಗಳು ಅದು ನಿಂಬೆ ಇರ್ಬೋದು ಅಥವಾ ಇತರ ಯಾವುದೇ ಹಣ್ಣಿನ ರಸಗಳನ್ನು ನಾವು ಬಳಸ್ಬೋದು ಎಳನೀರು ಕುಡಿಬೋದು ಮಜ್ಜಿಗೆ ಅಥವಾ ಪಾನಕವನ್ನು ನಾವು ಮಾಡಿ ಕುಡಿಬೋದು ಅಥವಾ ಏನೂ ಇಲ್ಲ ಅಂತಂದರೆ ಶುದ್ಧವಾದ ನೀರಿನಲ್ಲಿ ಸ್ವಲ್ಪ ಸಕ್ಕರೆ ಒಂದು ಅರ್ಧ ಚಮಚ ಸಕ್ಕರೆ ಒಂದು ಅರ್ಧ ಚಿಟಿಕೆ ಅಥವಾ ಒಂದು ಚಿಟಿಕೆ ಉಪ್ಪನ್ನು ಹಾಕಿದ್ರೆ ಅದು ಓ ಆರ್ ಎಸ್ ಆಗುತ್ತೆ ಅದನ್ನು ಕೂಡ ನಾವು ಬಳಸ್ಬೋದು ಈ ಎಸ್ ಆಗುತ್ತೆ ಇದರಿಂದ ನಮಗೆ ಆ ಆರೋಗ್ಯದಲ್ಲಿ ಭಾಳ ಸಹಕಾರಿಯಾಗುವ ಸಾಧ್ಯತೆ ಇರುತ್ತೆ ಜೊತೆಗೆ ನಾವು ಮಾರುಕಟ್ಟೆಯಲ್ಲಿ ದೊರೆಯುವ ಯಾವುದೇ ಕಾರ್ಬೊನೇಟೆಡ್ ಡ್ರಿಂಕ್ಸ್ ಅಂತ ಏನು ಹೇಳ್ತೀವಿ ಪ್ರೀ ಪ್ಯಾಕೇಜ್ಡ್ ಜ್ಯೂಸ್ ಅಂತ ಏನು ಹೇಳ್ತಾರೆ ನಾನು ಇದು ಯಾವುದೇ ಬ್ರ್ಯಾಂಡ್ ಹೇಳಲ್ಲ ಅದನ್ನು ಬಳಸದೇ ಇರೋದು ಒಳ್ಳೆಯದು ಯಾಕೆಂದರೆ ಇದು ಕಾರ್ಬೊನೇಟೆಡ್ ಡ್ರಿಂಕ್ಸ್ ಆಗಿರೋದ್ರಿಂದ ಆರೋಗ್ಯದ ಮೇಲೆ ತೀವ್ರ ವ್ಯತಿರಿಕ್ತ ಪರಿಣಾಮ ಆಗುತ್ತೆ ತೀವ್ರ ನಿರ್ಜಲೀಕರಣ ಆಗುತ್ತೆ ಸೊ ನಿರ್ಜಲೀಕರಣ ಆಗೋದ್ರಿಂದ ಆರೋಗ್ಯದ ಮೇಲೆ ತೀವ್ರ ವ್ಯತ್ಯಯ ಆಗುವ ಸಾಧ್ಯತೆ ಖಂಡಿತ ಇದ್ದೇ ಇರುತ್ತೆ ಇದರ ಜೊತೆಗೆ ನಾವು ವಿಶೇಷವಾಗಿ ಸಂಜೆ ಮೂರರಿಂದ ನಾಲ್ಕು ಗಂಟೆ ನಂತರ ಯಾವುದೇ ಚಟುವಟಿಕೆಗಳು ಮಾಡಬೇಕು ಆಟೋಟಗಳನ್ನು ಕೂಡ ಈ ತಂಪು ಮಳೆಯಲ್ಲಿ ಮಾಡ್ಬೋದು ಹಿಂದೆ ಎಲ್ಲ ನಾವು ಈ ರೈತರು ಏನು ಮಾಡ್ತಿದ್ರು ಬೆಳಗ್ಗೆ ನಾಲ್ಕು ಗಂಟೆಗೆ ಹೊಲ ಗದ್ದೆಗಳಿಗೆ ಹೋಗಿ ಹತ್ತು ಹನ್ನೊಂದು ಗಂಟೆ ಒಳಗೆ ತಮ್ಮ ಕೆಲಸ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದುಬಿಡ್ತಿದ್ರು ಮತ್ತೆ ಮೂರು ಗಂಟೆ ನಾಲ್ಕು ಗಂಟೆ ನಂತರ ಹೋಗಿ ಸಂಜೆ ಏಳು ಗಂಟೆವರೆಗೂ ಗದ್ದೆಯಲ್ಲಿ ಕೆಲಸ ಮಾಡಿಕೊಂಡು ವಾಪಸ್ ಬರ್ತಾಯಿದ್ರು ಸೊ ಆ ಪದ್ಧತಿಯನ್ನು ಮತ್ತೆ ನಾವು ಮರು ಅಳವಡಿಸ್ಕೊಂಡ್ರೆ ರೈತರು ಕೂಡ ಈ ವಿಷಯದಲ್ಲಿ ಸುರಕ್ಷಿತರಾಗ್ಬೋದು ಅನ್ನೋದು ನನ್ನ ನಂಬಿಕೆ ಇದರ ಜೊತೆಗೆ ಒಂದು ವೇಳೆ ಬಿಸಿಲ ಜಳಕ್ಕೆ ಅನಾರೋಗ್ಯ ಏನರಾದರೆ ಸಾಮಾನ್ಯವಾಗಿ ಸಹ ಸಣ್ಣ ಆಘಾತ ಆದರೆ ಮೈ ತುರಿಕೆ ಆಗ್ಬೋದು ಮೈ ಮೇಲೆ ಗುಳ್ಳೆ ಆಗ್ಬೋದು ಬೊಬ್ಬೆಗಳಾಗ್ಬೋದು ತಲೆನೋವು ಬರ್ಬೋದು ತಲೆ ಸುತ್ತು ಬರ್ಬೋದು ಕನ್ಫ್ಯೂಷನ್ ಆಗ್ಬೋದು ಜ್ವರ ಬರ್ಬೋದು ಅತಿಯಾದ ನಿರ್ಜಲೀಕರಣದಿಂದ ದೇಹ ವ್ಯತಿರಿಕ್ತ ಇದಾಗೋದ್ರಿಂದ ತಲೆ ಸುತ್ತು ಬಂದು ಅರೆ ಪ್ರಜ್ಞೆಗೆ ಹೋಗ್ಬೋದು ಅಥವಾ ಪ್ರಜ್ಞೆ ಕೂಡ ತಪ್ಪಬಹುದು ಇಂಥ ವೇಳೆಯಲ್ಲಿ ಅಂಥ ವ್ಯಕ್ತಿಯನ್ನು ಕೂಡಲೇ ಯಾವುದಾದ್ರೂ ಹತ್ತಿರ ನೆರಳಿನಲ್ಲಿ ಅವರನ್ನು ಮಲಗಿಸಿ ಬಟ್ಟೆಗಳನ್ನು ಸಡಿಲಗೊಳಿಸಿ ಸಾಧ್ಯ ಆದರೆ ಅಂಗಿಯನ್ನು ಬಿಚ್ಚಿ ಅವರಿಗೆ ಸ್ವಲ್ಪ ನೀರಿನ ಚುಮುಕಿಸಿ ಮೈ ಮೇಲೆ ಸ್ವಲ್ಪ ನೀರನ್ನು ಹಾಕಿ ಕುಡಿಯೋದಕ್ಕೆ ಪ್ರಜ್ಞೆ ಇದ್ದಲ್ಲಿ ನೀರನ್ನು ಕುಡಿಸಿ ಅರೆ ಪ್ರಜ್ಞೆ ಅಥವಾ ಪ್ರಜ್ಞಾಹೀನರಾಗಿದ್ದರೆ ದಯವಿಟ್ಟು ನೀರನ್ನು ಕುಡಿಸೋ ಪ್ರಯತ್ನ ಮಾಡಬೇಡಿ ಅರಪ್ರಜ್ಞೆ ಅಥವಾ ನೀರು ಕುಡಿಸೋ ಪ್ರಜ್ಞೆಹೀನ ಸ್ಥಿತಿಯಲ್ಲಿ ನೀರು ಕುಡಿಸಿದ್ರೆ ನೀರು ನೇರವಾಗಿ ಶ್ವಾಸಕೋಶಕ್ಕೆ ಹೋಗೋದ್ರಿಂದ ರೋಗಿ ಸಾವಿಗೆ ಈಡಾಗ್ಬೋದು ಉಸಿರಾಟ ನಿಲ್ಬೋದು ಸೊ ಇದು ಒಂದು ಎಚ್ಚರಿಕೆಯ ಆ ಮಾತನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಮಕ್ಕಳಲ್ಲಿ ಈ ಥರ ಬಿಸಿಲಾಘಾತ ಆಗದೆ ಏನಾಗುತ್ತೆ ಅಂದರೆ ಮಕ್ಕಳು ಕಿರಿಕಿರಿ ಮಾಡ್ಬೋದು ಅತಿಯಾದ ರಚೆ ಮಾಡ್ಬೋದು ಮಕ್ಕಳು ಊಟ ಮಾಡದೇ ಇರ್ಬೋದು ಸುತ್ತಿ ಬೀಳ್ಬೋದು ಇಂಥ ಸಂದರ್ಭದಲ್ಲಿ ಮಕ್ಕಳನ್ನು ಕೂಡಲೇ ವೈದ್ಯರಲ್ಲಿ ತೋರಿಸಿ ಚಿಕಿತ್ಸೆಯನ್ನು ಮಾಡಬೇಕಾಗುತ್ತೆ ಇನ್ನೊಂದು ಪ್ರಮುಖವಾದ ವಿಷಯ ನಮ್ಮಲ್ಲಿ ತುಂಬ ಇಂಡಸ್ಟ್ರೀಸ್ ಇದ್ದಾವೆ ಬಹಳಷ್ಟು ಕಾರ್ಮಿಕರು ಕೆಲಸ ಮಾಡ್ತಿರ್ತಾರೆ ಇಂಥ ಕಾರ್ಮಿಕರಿಗೆ ಸಾಕಷ್ಟು ನೆರಳಿನ ವ್ಯವಸ್ಥೆಯನ್ನು ಮಾಡುವಂಥದ್ದು ಸಾಕಷ್ಟು ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಮಾಡುವಂಥದ್ದನ್ನು ಸಂಬಂಧಪಟ್ಟ ಸಂಸ್ಥೆಯ ಮುಖ್ಯಸ್ಥರು ಮಾಡಬೇಕಾಗುತ್ತೆ ಏನಾದರೂ ಆರೋಗ್ಯದಲ್ಲಿ ವ್ಯತ್ಯಯ ಆದರೆ ಕೂಡಲೇ ವೈದ್ಯಕೀಯ ಚಿಕಿತ್ಸೆಯನ್ನು ಪಡೆಯೋದಕ್ಕೆ ಅವರಿಗೆ ನೆರವನ್ನು ನೀಡಬೇಕಾಗುತ್ತೆ ಮುಂದುವರಿದು ನಮ್ಮಲ್ಲಿ ತುಂಬ ಶಿಕ್ಷಣ ಸಂಸ್ಥೆಗಳು ಕೂಡ ಇರೋದರಿಂದ ನಾವು ಈ ದಿವಸ ನಮ್ಮ ಪಿ ಯು ಸಿ ಮತ್ತು ಡಿ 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 ಪಿ ಯು ಮತ್ತು ಬಿ ಡಿ ಪಿ ಐ ಇಬ್ಬರಿಗೂ ಕೋರಿಕೆಯನ್ನು ಒಂದು ಮಾಡಿ ಶಾಲೆಗಳಲ್ಲಿ ಮಕ್ಕಳು ಯಾವ ರೀತಿ ಮುಂಜಾಗ್ರತಾ ಕ್ರಮಗಳನ್ನು ಮಾಡಬೇಕು ಪೋಷಕರು ಏನು ಮುಂಜಾಗ್ರತಾ ಕ್ರಮಗಳನ್ನು ಮಾಡಬೇಕು ಅನ್ನೋ ಒಂದು ಒಂದಷ್ಟು ಮಾಹಿತಿಯನ್ನು ಅವರಿಗೆ ಕಳಿಸಿ ಮಕ್ಕಳಿಗೆ ಮತ್ತು ಪೋಷಕರಿಗೆ ಮಾಹಿತಿಯನ್ನು ಕೊಡೋದಕ್ಕೆ ನಾವು ಕೋರ್ತಾ ಇದ್ದೀವಿ ಎಲ್ಲ ಶಾಲೆಗಳಲ್ಲಿ ಸಹ ಪೋಷಕರ ವಾಟ್ಸಪ್ ಇರೋದ್ರಿಂದ ಯಥಾ ಮಾಹಿತಿಯನ್ನು ಅವರಿಗೆ ಹಾಕೋದ್ರಿಂದ ಒಂದಷ್ಟು ಮಕ್ಕಳಿಗೆ ಆಗುವ ಬಿಸಿಲಾಘಾತ ತಡೆಗಟ್ಟೋದಕ್ಕೆ ನಾವು ಪ್ರಯತ್ನವನ್ನು ಮಾಡಬೇಕಾಗತ್ತೆ ಮುಂದುವರಿದು ನಾವು ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ವೈದ್ಯಾಧಿಕಾರಿಗಳಿಗೆ ಮತ್ತು ಅಧೀನ ಸಿಬ್ಬಂದಿಗಳಿಗೆ ಈ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ ಇಂಟರ್ ಅವರು ಸಾರ್ವಜನಿಕರಿಗೆ ಮಾಹಿತಿಯನ್ನು ನೀಡಿ ಅರಿವನ್ನು ಮೂಡಿಸೋ ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡೋದಕ್ಕೆ ನಾವು ಕ್ರಮವನ್ನು ಕೈಗೊಂಡಿದ್ದೀವಿ ಧನ್ಯವಾದಗಳು